ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಏನಾದರೂ ಬರಡಾಗಿದೆಯಾ? ಗ್ಯಾರಂಟಿ ಯೋಜನೆಗಳಿಂದ ಈ ರಾಜ್ಯದ ಹಣಕಾಸು ಸ್ಥಿತಿ ಏನಾದರೂ ಹದಗೆಟ್ಟಿದೆಯಾ?
Congress ಇನ ಶಾಸಕರು ಗ್ಯಾರಂಟಿಯ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಹೋಗಿ ಇವತ್ತು ರಾಜ್ಯ ಬರಡಾಗಿದೆ, ಹಣಕಾಸಿನ ಸ್ಥಿತಿ ಹದಗೆಟ್ಟಿದೆ. ಈ ಮಾತನ್ನ ನಾನೆಲ್ಲ ಹೇಳೋದು, ಶಾಸಕರೇ.
ನಮಸ್ಕಾರ. ಜನರಿಗೆ ಉಪಯುಕ್ತವಾಗೋ ಜನಪರ ಗ್ಯಾರಂಟಿಗಳನ್ನ Congress ಸರ್ಕಾರ ಜಾರಿಗೆ ತಂದಿದೆ. ಆದರೆ ಈ ಗ್ಯಾರಂಟಿಗಳು ಜಾರಿಗೆ ಬಂದಾಗಿನಿಂದನೂ ಈ ಯೋಜನೆಗಳನ್ನ ಟೀಕೆ ಮಾಡಿ ಗೊನಗಿದವರೇ ಹೆಚ್ಚು. ಈ ಗ್ಯಾರಂಟಿ ಯೋಜನೆಗಳು ಜನರನ್ನ ಸೋಂಬೇರಿಗಳನ್ನಾಗಿ ಮಾಡ್ತಾ ಇದೆ. ಅದರಲ್ಲಿಯೂ ಸಿದ್ದರಾಮಯ್ಯ ಅವರು ಫ್ರೀ ಕೊಟ್ಟು ಹೆಣ್ಣು ಮಕ್ಕಳೆಲ್ಲ ಹಾಳಾದ್ರು. ಈ ಶಕ್ತಿ ಯೋಜನೆಯಿಂದ ಮಹಿಳೆಯರು ಊರೂರನ್ನ ಸುತ್ತುವಂತೆ ಆಗಿದೆ. ಹೆಂಗಸರು ಗಂಡು ಮಕ್ಕಳ ಮಾತೇ ಕೇಳ್ತಾ ಇಲ್ಲ. ಈ ಗೃಹಲಕ್ಷ್ಮಿಯಿಂದ ಮಹಿಳೆಯರ ಕೈಯಲ್ಲಿ ಹಣ ಓಡಾಡ್ತಾ ಇದೆ. ಹಾಗಾಗಿ ಮನೆಯಲ್ಲಿ ಗಂಡಸರ ಮಾತಿಗೆ ಬೆಲೆನೇ ಇಲ್ಲ ಅನ್ನುವಂತಾಗಿದೆ. ಗ್ಯಾರಂಟಿಗಳನ್ನ ಬಿಟ್ಟಿ ಭಾಗ್ಯ ಹಾಗೆ ಹೀಗೆ ಅಂತ ಈ ಐದು ಗ್ಯಾರಂಟಿಗಳನ್ನ ಜರ್ದಿದ್ದೇ ಹೆಚ್ಚು, ಗೇಲಿ ಮಾಡಿದವರೇ ಹೆಚ್ಚು. ಎಲ್ಲರಕ್ಕಿಂತಲೂ ಒಂದು ಸ್ಟೆಪ್ ಮುಂದೆ ಹೋಗಿದ್ದ ಪಬ್ಲಿಕ್ ಟಿವಿಯ ಎಚ್ ಆರ್ ರಂಗನಾಥ್ ಅವರು ಗ್ಯಾರಂಟಿಗಳನ್ನ ದರಿದ್ರ ಗ್ಯಾರಂಟಿಗಳು ಅಂತ ಜರ್ದಿದ್ರು. ಜನ ಬೇಕು ಅಂತ ಹೇಳೋ ಗ್ಯಾರಂಟಿಗಳನ್ನ ಇವರು ದರಿದ್ರ ಗ್ಯಾರಂಟಿ ಅಂತ ಹೇಳಿದ್ರು. ಆದ್ರೆ ವಾಸ್ತವನೇ ಬೇರೆ ಇದೆ. ಈ ಐದು ಗ್ಯಾರಂಟಿಗಳು ಜನಪರ ಯೋಜನೆಗಳಾಗಿದ್ದಾವೆ ಅನ್ನೋದು ಸತ್ಯ. ಜನರಿಗೆ ಉಪಯುಕ್ತವಾಗೋ ಜನಪರ ಗ್ಯಾರಂಟಿಗಳನ್ನ Congress ಸರ್ಕಾರ ಜಾರಿಗೆ ತಂದಿದೆ. ಇನ್ನು BJP ನಾಯಕರು ಈ ಗ್ಯಾರಂಟಿಗಳಿಂದ ರಾಜ್ಯಕ್ಕೆ ಆರ್ಥಿಕ ಹೊರೆ ಆಗ್ತಾ ಇದೆ ಅಂತ ಹೇಳಿದ್ರು. ರಾಜ್ಯ ಸರ್ಕಾರ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಜನರನ್ನ ಮರಳು ಮಾಡಿ ಅಧಿಕಾರದ ಚುಕ್ಕಾಣಿಯನ್ನ ಏರೋದಕ್ಕೆ ಗ್ಯಾರಂಟಿ ಅನ್ನೋದನ್ನ ಜಾರಿಗೆ ತಂದು ರಾಜ್ಯವನ್ನ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಸಿದೆ ಅಂತ ಹಲವರು ಬೊಬ್ಬೆ ಹೊಡಿತಾ ಇದ್ರು. ಈಗಲೂ ಕೂಡ ಹೊಡಿತಾ ಇದ್ದಾರೆ. ಈ ಹಿಂದೆ Congress ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಆರ್ಥಿಕ ದಿವಾಳಿ ಹಂತವನ್ನ ತಲುಪಿದೆ ಅಂತ ಹೇಳಿದ್ದ ಮಾಜಿ ಪ್ರಧಾನಿ ಹಾಗೇನೆ JDS ವರಿಷ್ಠರಾಗಿರೋ H D Devegowda ಅವರು ಇದೀಗ ಮತ್ತೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಸ್ವರವನ್ನ ನುಡಿದಿದ್ದಾರೆ. ಹೌದು, ಗ್ಯಾರಂಟಿ ಕಾರ್ಯಕ್ರಮವನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಹೋಗಿ ಇಂದು ರಾಜ್ಯ ಬರಡಾಗಿದೆ, ಹಣಕಾಸಿನ ಸ್ಥಿತಿ ಹದಗೆಟ್ಟಿದೆ ಅಂತ ಆರೋಪ ಮಾಡಿದ್ದಾರೆ. ಜೆಪಿ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿರೋ ಅವರು, ಈ ಮಾತನ್ನ ನಾನು ಹೇಳ್ತಾ ಇಲ್ಲ, Congress ಶಾಸಕರು ಹೇಳ್ತಾ ಇದ್ದಾರೆ, ಅವರಲ್ಲೇ ಗೊಂದಲ ಇದೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಇಂತಹ ಅತಿವೃಷ್ಟಿ ಬಂದಾಗ ತನ್ನ ಸಂಪನ್ಮೂಲದಿಂದ ಸಂಕಷ್ಟಕ್ಕೀಡಾದ ಜನರಿಗೆ ಶಕ್ತಿ ಮೀರಿ ಸಹಾಯ ಮಾಡೋ ಜವಾಬ್ದಾರಿಯನ್ನ ಹೊಂದಿದೆ. ಆದ್ರೆ ಅವರಲ್ಲಿ ಗೊಂದಲ ಇದೆ ಅಂತ ಟೀಕೆ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ ಅಂಶ ಏನಂದ್ರೆ, ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಬರಡಾಗಿದೆ, ಸರ್ಕಾರದ ಹಣಕಾಸು ಸ್ಥಿತಿ ಹದಗೆಟ್ಟಿದೆ ಅಂತ ದೇವೇಗೌಡ ಅವರು ಹೇಳೋ ಮುಂಚೆ ವಾಸ್ತವ ಏನು ಅನ್ನೋದನ್ನ ಅವರು ತಿಳಿದಿಲ್ಲ ಅನ್ನೋದು ಅರ್ಥ ಆಗುತ್ತೆ. ಹೌದು, ದೇವೇಗೌಡ ಅವರು ಹೇಳೋ ಹಾಗೆ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಬರಡಾಗಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ಭಾರತದಲ್ಲೇನೆ ಅತ್ಯಧಿಕ ತಲಾ ಆದಾಯವನ್ನ ಹೊಂದಿರೋ ರಾಜ್ಯಗಳಲ್ಲಿ ಅಗ್ರ ಸ್ಥಾನವನ್ನ ಪಡೆದುಕೊಳ್ತಾ ಇರಲಿಲ್ಲ. ಗ್ಯಾರಂಟಿ ಯೋಜನೆಗಳಲ್ಲೇ ಅತಿ ಹೆಚ್ಚು ಟೀಕೆಗೆ ಗುರಿಯಾದ ಶಕ್ತಿ ಯೋಜನೆಗೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ನ ವರ್ಲ್ಡ್ ರೆಕಾರ್ಡ್ ಆಫ್ ಎಕ್ಸಲೆನ್ಸ್ಗೆ ಸೇರ್ಪಡೆ ಆಗ್ತಾ ಇರಲಿಲ್ಲ. ಹಾಗೇನೆ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಸ್ಥಾನವನ್ನ ಪಡೆದುಕೊಳ್ತಾ ಇರಲಿಲ್ಲ. ಸಾಧನೆ ಮಾಡಿರೋದಕ್ಕೇನೆ ಗ್ಯಾರಂಟಿ ಯೋಜನೆಗಳು ಸ್ಥಾನವನ್ನ ಪಡಿತಾ ಇದ್ದಾವೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಗ್ಯಾರಂಟಿಗಳು ರಾಜ್ಯವನ್ನ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಸಿದಾವೆ ಅಂತ ಬೊಬ್ಬೆ ಹೊಡಿತಾ ಇದ್ದವರಿಗೆ ಈ ಗ್ಯಾರಂಟಿಗಳೇ ತಮ್ಮ ಸಾಧನೆಯನ್ನ ತೋರಿಸೋ ಮೂಲಕ ತಕ್ಕ ಪಾಠವನ್ನ ಕಲಿಸ್ತಾ ಇದೆ. ಸುಮ್ಮನೆ ಬಾಯಿ ಮಾತಿಗೆ, ಬಾಯಿ ಚಪಲಕ್ಕೆ ಈ ಗ್ಯಾರಂಟಿಗಳನ್ನ ಇವರುಗಳು ಟೀಕೆ ಮಾಡ್ತಾ ಕೂತಿದ್ದಾರೆ. ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗ್ತಾ ಇದೆ ಅಂತ ಯಾವ ಬೇಸ್ ಮೇಲೆ ಇವ್ರು ಹೇಳ್ತಾ ಇದ್ದಾರೆ? ಯಾಕೆ ಹೇಳ್ತಾ ಇದ್ದಾರೆ? ಜನರಿಗೆ ಉಚಿತ ಯೋಜನೆಗಳನ್ನ ನೀಡೋದು ಇವರಿಗೆ ಇಷ್ಟ ಇಲ್ವಾ? ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗದೇ ಇದ್ರೂ ಜನರಲ್ಲಿ ಗೊಂದಲವನ್ನ ಉಂಟು ಮಾಡೋದಕ್ಕೆ, ಒಂದು ಸರ್ಕಾರದ ವಿರುದ್ಧ ಅಪನಂಬಿಕೆಯನ್ನ ಹುಟ್ಟು ಹಾಕೋದಕ್ಕೆ ಈ ರೀತಿ ಹೇಳಿಕೆಯನ್ನ ನೀಡ್ತಾ ಇರೋದಕ್ಕೆ ಕಾರಣ ಏನು? ಮೊದಲೇದಾಗಿ ದೇವೇಗೌಡ ಅವರು ಹೇಳಿದ ಮಾತಿಗೆ ಉತ್ತರವನ್ನ ಕೊಡೋದಾದ್ರೆ, ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗಿಲ್ಲ, ಸರ್ಕಾರದ ಹಣಕಾಸು ಸ್ಥಿತಿನೂ ಕೂಡ ಹದಗೆಟ್ಟಿಲ್ಲ. ಬದಲಾಗಿ ಗ್ಯಾರಂಟಿಗಳಿಂದಾನೇ ರಾಜ್ಯ ಉತ್ತಮ ಸ್ಥಾನದಲ್ಲಿದೆ, ಅಗ್ರಸ್ಥಾನದಲ್ಲಿದೆ. ಕಳೆದ ಹತ್ತು ವರ್ಷಗಳಲ್ಲಿ ರಾಜ್ಯದ ತಲಾ ಆದಾಯ ದುಪ್ಪಟ್ಟು, ಅಂದ್ರೆ ತೊಂಬತ್ಮೂರು ಪಾಯಿಂಟ್ ಆರು ಪರ್ಸೆಂಟ್ ಬೆಳವಣಿಗೆಯನ್ನ ಸಾಧಿಸಿದೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ರಾಜ್ಯದ ಒಂದು ಲಕ್ಷದ ಐದು ಸಾವಿರದ ಆರುನೂರ ತೊಂಬತ್ತೇಳು ರೂಪಾಯಿ ಇದ್ದದ್ದು ಈಗ ಎರಡು ಲಕ್ಷ ರೂಪಾಯಿಗಳಿಗೆ ದಾಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ಭಾರತದಲ್ಲೇನೆ ಅತ್ಯಧಿಕ ತಲಾ ಆದಾಯವನ್ನ ಹೊಂದಿರೋ ರಾಜ್ಯಗಳಲ್ಲಿ ಅಗ್ರ ಸ್ಥಾನವನ್ನ ಪಡೆದುಕೊಂಡಿದೆ. ಅಷ್ಟೇ ಅಲ್ಲ, ಆರ್ಥಿಕತೆಯ ಪ್ರಗತಿಯಲ್ಲಿ ದೇಶದಲ್ಲಿನೇ ವೇಗವಾಗಿ ಮುನ್ನುಗ್ತಾ ಇರೋ ರಾಜ್ಯವಾಗಿಯೂ ಕೂಡ ಗುರುತಿಸಿಕೊಂಡಿದೆ. ಸ್ವತಃ ಹಣಕಾಸು ಸಚಿವಾಲಯ ಲೋಕಸಭೆಯಲ್ಲಿ ಮಂಡಿಸಿದ ಅಂಕಿ ಅಂಶಗಳಿಂದ ಈ ವಿಚಾರ ತಿಳಿದು ಬಂದಿದೆ. ಕರ್ನಾಟಕದ ತಲಾ ಆದಾಯದ ಏರಿಕೆಯಲ್ಲಿ ರಾಜ್ಯ Congress ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪಾಲು ಕೂಡ ಇದೆ. ಈ ಪಾಲು ಹೇಗಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದಾಗ ಹಂತ ಹಂತವಾಗಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸ್ತು. ಈ ಯೋಜನೆಗಳು ಜನರ ಖರೀದಿ ಸಾಮರ್ಥ್ಯವನ್ನ ಹೆಚ್ಚಳ ಮಾಡಿ ಸಾಮಾಜಿಕ ನ್ಯಾಯವನ್ನ ಒದಗಿಸ್ತು, ಒದಗಿಸ್ತಾ ಇದೆ. ಆದ್ರೂ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸೇರಿದಂತೆ BJP ಯ ಹಲವು ನಾಯಕರು ಗ್ಯಾರಂಟಿ ಯೋಜನೆಗಳು ರಾಜ್ಯದ ಆರ್ಥಿಕತೆಗೆ ಹೊರೆಯಾಗ್ತಾ ಇದೆ, ರಾಜ್ಯವನ್ನ ದಿವಾಳಿ ಮಾಡ್ತಾ ಇದೆ, ಸಾಲದ ಸುಳಿಗೆ ಸಿಲುಕಿಸ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ರು, ಮಾಡ್ತಾ ಇದ್ದಾರೆ. ಆದ್ರೆ ಗ್ಯಾರಂಟಿ ಯೋಜನೆಗಳು ಸಮಗ್ರವಾಗಿ ಮತ್ತು ಸಮರ್ಪಕವಾಗಿ ಜಾರಿಯಾಗಿ ಉನ್ನತ ಮಟ್ಟಕ್ಕೇರಿದಾವೆ, ಏರ್ತಾ ಇದೆ. ಗ್ಯಾರಂಟಿ ಯೋಜನೆಗಳಿಂದ ಗ್ರಾಮೀಣ ಭಾಗದ ಮಹಿಳೆಯರ ಕೈಗೆ, ಅಂದ್ರೆ ಗೃಹಿಣಿಯರ ಕೈಗೂ ಕೂಡ ಹಣ ಸಿಗ್ತಾ ಇದೆ. ಉಚಿತ ಪ್ರಯಾಣದಿಂದ ಮಹಿಳೆಯರು ದುಡಿಮೆ ಮತ್ತು ಖರ್ಚಿನಲ್ಲಿ ತೊಡೋ ಮೂಲಕ ಆರ್ಥಿಕ ವಹಿವಾಟುಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮಹಿಳೆಯರ ಕೈಗೆ ಹಣ ಸಿಗ್ತಾ ಇರೋದ್ರಿಂದ ಪುರುಷರ ಮೇಲಿನ ಆರ್ಥಿಕ ಅವಲಂಬನೆ ಮತ್ತು ಹೊರೆ ಕಡಿಮೆ ಆಗಿದೆ. ಹಣವನ್ನ ತಮ್ಮ ನಿಯಮಿತ ಖರ್ಚಿನ ಹೊರತಾಗಿ ವಿಭಿನ್ನ ಕ್ಷೇತ್ರಗಳಲ್ಲಿ ವ್ಯಯಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇದೆಲ್ಲವೂ ಕೂಡ ರಾಜ್ಯದ ತಲಾ ಆದಾಯದ ಏರಿಕೆಗೆ ಅಡಿಪಾಯಗಳಾಗಿದೆ. ಇನ್ನು ಉಚಿತ ಬಸ್ ಪ್ರಯಾಣ ಒದಗಿಸೋದು ರಾಜ್ಯದ ಮಹಿಳೆಯರ ಸಬಲೀಕರಣಕ್ಕೆ ಒಂದು ಪ್ರಮುಖ ಹೆಜ್ಜೆ. ಅದರಂತೆಯೇ ಶಕ್ತಿ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಹನ್ನೊಂದರಂದು ಜಾರಿಗೊಳಿಸಲಾಗಿತ್ತು. ಶಕ್ತಿ ಯೋಜನೆ ಅಡಿಯಲ್ಲಿ ಅಂದಿನಿಂದ ಇಂದಿನವರೆಗೂ ಅಂದ್ರೆ ನಾಲ್ಕು ಸಾರಿಗೆ ಸಂಸ್ಥೆಯಲ್ಲಿ ಉಚಿತವಾಗಿ ಐದ್ನೂರು ಕೋಟಿ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಪ್ರಯಾಣವನ್ನ ಒದಗಿಸಲಾಗಿದೆ. ಈ ಮೈಲುಗಲ್ಲನ್ನ ಸಾಧಿಸುವ ಮೂಲಕ ವರ್ಲ್ಡ್ ರೆಕಾರ್ಡ್ ಆಫ್ ಎಕ್ಸಲೆನ್ಸ್ ನಲ್ಲಿ ಸ್ಥಾನವನ್ನ ಪಡೆದುಕೊಂಡಿದೆ. ಸೊ ಇದೆಲ್ಲವೂ ಕೂಡ ಆಗಿದ್ದು ಗ್ಯಾರಂಟಿ ಯೋಜನೆಗಳಿಂದ. ಅದೇ ಬಿಟ್ಟಿ ಭಾಗ್ಯ ಅಂತ ಟೀಕೆ ಮಾಡ್ತಾ ಇದ್ದೀರಲ್ಲ, ಅದೇ ಯೋಜನೆಗಳಿಂದ. ಜನರಿಗೆ ಆಧಾರವಾಗಿರೋ ಈ ಗ್ಯಾರಂಟಿಗಳ ಬಗ್ಗೆ ರಾಜಕೀಯದ ಪ್ರಮುಖ ನಾಯಕರು ಈ ರೀತಿ ಮಾತಾಡ್ತಾ ಇರೋದು ನಿಜಕ್ಕೂ ಕೂಡ ದುರದೃಷ್ಟಕರ. ಇವರುಗಳು ಇನ್ನಾದ್ರೂ ಕೂಡ ಗ್ಯಾರಂಟಿ ಯೋಜನೆಯ ಮಹತ್ವ, ಲಾಭ ಹಾಗೇನೆ ಅದರ ಉಪಯೋಗವನ್ನ ಅರಿತು ಮಾತಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.